ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ಹೊಸ ವಿಷಯವನ್ನ ತಿಳ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತಾ ಇದ್ದೇವೆ ಅಂತ ಹೇಳಿದ್ರೆ, ಕೃದಂತಗಳು ಮತ್ತು ತದ್ದಿತಾಂತಗಳು ಅಂತ ಹೇಳಿ ವ್ಯಾಕರಣದಲ್ಲಿ ಬರ್ತಕ್ಕಂತಹ ಅತಿ ಮುಖ್ಯವಾಗಿರ್ತಕ್ಕಂತಹ ಒಂದು ಅಂಶ. ಈ ಅಂಶದ ಜೊತೆಗೆ ನಾವು ಹಿಂದೆ ಏನೇನ್ ನೋಡಿದ್ವಿ ಅಂತ ಹೇಳಿದ್ರೆ, ಅಕ್ಷರಮಾಲೆಗಳನ್ನ ನೋಡಿದ್ವಿ, ಅದಾದ್ಮೇಲೆ ಸಂಧಿಗಳನ್ನ ನೋಡಿದ್ವಿ, ಸಂಧಿಗಳಾದ್ಮೇಲೆ ಸಮಾಸಗಳನ್ನ ನೋಡಿದ್ವಿ. ಸೊ ಇವೆಲ್ಲವೂ ಕೂಡ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಸೊ ಇವತ್ತು ನಾವು ಯಾವ್ದನ್ನ ನೋಡ್ತಿದ್ದೀವಿ ಅಂತ ಹೇಳಿದ್ರೆ, ಕೃದಂತಗಳು ಮತ್ತೆ ತದ್ದಿತಾಂತಗಳನ್ನ ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಹಾಗಾದ್ರೆ ಕೃದಂತಗಳು ಮತ್ತೆ ತದ್ದಿತಾಂತಗಳು ಅಂತ ಹೇಳಿ ನಾವು ನೋಡ್ತೀವಿ ಅಂತ ಹೇಳಿದ್ರೆ, ಇದಕ್ಕೂ ಮುಂಚೆ ನಾವು ನೋಡ್ಬೇಕಾಗಿರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ನಾಮಪದ ಅಂತ ಹೇಳಿದ್ರೆ ನಾವು ಕರೆಕ್ಟ್ ಆಗಿ ತಿಳ್ಕೊಬೇಕಾಗ್ತದೆ. ಏನು ನಾಮಪದ ಅಂತ ಹೇಳಿದ್ರೆ, ನಾಮಪದ ಅಂತ ಹೇಳಿದ್ರೆ ಹೆಸರುಗಳನ್ನ ಸೂಚಿಸ್ತಕ್ಕಂತಹ ಪದಗಳು. ಹೆಸರು ಈಗ ನನ್ನ ಹೆಸರಾಗಿರ್ಬೋದು, ನಿಮ್ಮ ಹೆಸರಾಗಿರ್ಬೋದು, ಇನ್ನೊಬ್ಬರ ಹೆಸರಾಗಿರ್ಬೋದು, ಅಥವಾ ಅದರಿಂದ ಇನ್ನೊಬ್ಬರ ಹೆಸರಾಗಿರ್ಬೋದು, ಅಥವಾ ಯಾವುದೋ ಒಂದು ಊರಾಗಿರ್ಬೋದು, ಯಾವುದೋ ಒಂದು ಪ್ರಾಣಿದಾಗಿರ್ಬೋದು, ಯಾವುದೋ ಒಂದು ಸ್ಥಳದ ನೇಮ್ ಆಗಿರ್ಬೋದು, ಅಥವಾ ಒಂದು ಪ್ರಾಣಿಯ ಹೆಸರಾಗಿರ್ಬೋದು, ಅಥವಾ ಒಂದು ಗ್ಯಾಜೆಟಿನ ಹೆಸರಾಗಿರ್ಬೋದು. ಇವೆಲ್ಲವನ್ನ ಕೂಡ ನಾವ್ ಏನಂತ ಕರಿತೀವಿ ಅಂತ ಹೇಳಿದ್ರೆ ನಾಮಪದ ಅಂತ ಹೇಳಿ ಕರಿತೀವಿ. ಇಲ್ಲ ಇದೆಯಲ್ಲ, ನಾಮಪದ ಎಂದರೆ ಹೆಸರನ್ನ ಸೂಚಿಸುವ ಪದಗಳಿಗೆ ನಾಮಪದಗಳು ಅಂತ ಹೇಳಿ ಕರೀತಾರೆ. ಅದೇ ಅರ್ಥದಲ್ಲಿ ಒಂದು ಸ್ಥಳ, ವ್ಯಕ್ತಿ, ವಸ್ತು, ಪ್ರಾಣಿ, ಸಸ್ಯ ಹೆಸರನ್ನ ಸೂಚಿಸ್ತಕ್ಕಂತಹ ಪದಗಳಿಗೆ ನಾಮಪದಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ನಾಮಪದಗಳಲ್ಲಿ ನಾವು ಎಷ್ಟು ವಿಧಗಳನ್ನಾಗಿ ನೋಡ್ತೀವಿ ನಾಮಪದಗಳನ್ನ ಅಂತ ಹೇಳಿದ್ರೆ, ಎರಡು ವಿಧಗಳಾಗಿ ನೋಡ್ತೀವಿ. ಒಂದು ಸಹಜ ನಾಮಪದ, ಅಂದ್ರೆ ಮೊದಲಿನಿಂದಲೂ ಕೂಡ ಸಹಜವಾಗಿ ಬಂದಿರತಕ್ಕಂಥದ್ದು. ಈಗ ನನ್ನ ಹೆಸರು ಮೊದಲಿನಿಂದ ಬೇರೆಯವ್ರ ಹೆಸರು ಇರ್ಬೋದು, ಅದೇ ತರ ನನ್ನ ಹೆಸರು ನಾನು ಇಟ್ಕೊಂಡಿರ್ಬೋದು. ಅಥವಾ ಈಗ ನಮ್ಮ ಭಾಷೆಯನ್ನ ನಾವು ಮಾತಾಡ್ತಾ ಇರ್ತಕ್ಕಂಥ ಭಾಷೆ ಯಾವುದು? ಕನ್ನಡ. ಇದು ನಾವು ಕನ್ನಡ ಅಂತ ಹೇಳಿ ಅವಾಗ್ಲಿಂದನೂ ಬಳಸ್ಕೊಂಡ್ ಬಂದಿದೀವಿ, ಮರಾಠಿ ಅಂತ ಹೇಳಿ ಕರ್ಕೊಂಡ್ ಬಂದಿದೀವಿ, ಸಂಗೀತ ಅಂತ ಹೇಳಿ ಕರಿತೀವಿ. ಇವೆಲ್ಲ ಅವಾಗ್ಲಿಂದನೂ ಬಂದಿರತಕ್ಕಂತಹ ಪದಗಳಾಗಿದ್ದಾವೆ, ಹೆಸರುಗಳಾಗಿದ್ದಾವೆ. ಅಂದ್ರೆ ಸಹಜವಾಗಿ ಹಂತ ಹಂತವಾಗಿ ಬಂದಿರತಕ್ಕಂಥದ್ದನ್ನ ನಾವು ಸಹಜ ನಾಮಪದ ಅಂತ ಹೇಳಿ ಕರಿತೀವಿ. ಸೊ ಸಾಧಿತ ನಾಮಪದ ಅಂತ ಹೇಳಿದ್ರೆ ನಾಮ ಪ್ರಕೃತಿಗಳಿಗೆ ಮತ್ತು ಧಾತುಗಳಿಗೆ ಕೆಲವು ಪ್ರತ್ಯಯಗಳು ಸೇರಿ ಆಗುವ ರಚನೆಯಾಗುವ ಪದಗಳು. ನಾಮ ಪ್ರಕೃತಿ, ನಾಮಪದದ ಮೂಲ ಪದ ಅಂತ ಹೇಳಿದ್ರೆ ನಾಮ ಪ್ರಕೃತಿ ಅಂತ ಹೇಳಿ ಕರಿತೀವಿ. ಇದು ನಾಮಪದದ ಮೂಲ ಪದ. ಧಾತು ಅಂತ ಹೇಳಿದ್ರೆ ಕ್ರಿಯಾಪದದ ಮೂಲ ರೂಪ. ಇವೆರಡಕ್ಕೂ ಪ್ರತ್ಯಯಗಳು ಸೇರಿ ಆಗ್ತಕ್ಕಂತಹ ಪದಗಳನ್ನ ಸಾಧಿತ ಏನು ನಾಮಪದ ಅಂತ ಹೇಳಿ ಕರಿತೀವಿ. ಇಲ್ಲಿ ಕನ್ನಡ ಅಂತಿದೆಯಲ್ಲ, ಇಲ್ಲಿಗೆ ಈಗ ಅನ್ನೋದು ಸೇರಿದೆ. ಈ ಈಗ ಅನ್ನೋ ಸೇರ್ತಕ್ಕಂತಹ ಪ್ರತ್ಯಯ ಸೇರ್ಕೊಳ್ಳೋದು, ಅದಕ್ಕೆ ಇದು ಕನ್ನಡಿಗ ಆಯ್ತು. ರಾಧೆ ಗಿಂತ, ಗಿಂತ ಅನ್ನೋದು ಸೇರ್ಕೊಂಡಿದೆ. ಇದನ್ನೇ ಏನು ನಾವು ರಚಿಸ್ತಕ್ಕಂಥದ್ದು, ಯಾವ್ದ್ಯಾವ್ದನ್ನ ಸೇರಿಸಿ ಅಥವಾ ಯಾವುದಕ್ಕೆ ಸೇರ್ಸೋದ್ರ ಮೂಲಕವಾಗಿ ಇದನ್ನ ರಚಿಸ್ತೀವಿ ಅಂತ ಹೇಳಿದ್ರೆ, ನಾಮ ಪ್ರಕೃತಿ ಮತ್ತು ಧಾತುಗಳಿಗೆ ಸೇರಿ ರಚಿಸ್ತಕ್ಕಂಥದ್ದು. ಸೊ ಇಲ್ಲಿ ನಾಮಪದ ಅಂದ್ರೇನು, ನಾಮಪದದಲ್ಲಿರ್ತಕ್ಕಂಥ ಎರಡು ವಿಧಗಳು ಯಾವುದು, ವಿಧಗಳ ನಂತರ ನಾವು ನೇರವಾಗಿ ನೋಡ್ತಕ್ಕಂತಹ ಪದ ಯಾವುದು ಅಥವಾ ಟಾಪಿಕ್ ಯಾವುದು ಅಂತ ಹೇಳಿದ್ರೆ ಕೃದಂತಗಳು ಅಂತ ಹೇಳಿ ಕರಿತೀವಿ. ಸೊ ಕೃದಂತಗಳು ಅಂದ್ರೇನು? ಕೃತ್ ಪ್ರತ್ಯಯ ಮೂಲಕ ನಾಮಪದವಾದರೆ ಅದನ್ನ ನಾವು ಕೃದಂತ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಇಲ್ಲಿ ಧಾತು ಇದೆಯಲ್ಲ, ಧಾತು ಅಂತ ಹೇಳಿದ್ರೆ ಕ್ರಿಯಾಪದದ ಮೂಲ ರೂಪ. ಇದಕ್ಕೆ ಈ ಪದದ ಪ್ರತ್ಯಯಗಳು ಸೇರ್ಕೊಂಡು ಆಗ್ತಕ್ಕಂಥದ್ದನ್ನೇ ಇಲ್ಲಿ ಕೃದಂತ ಅಂತ ಹೇಳಿ ಕರೀತಾರೆ. ಅಂದ್ರೆ ಕೃತ್ ಪ್ರತ್ಯಯ ಮೂಲಕ ನಾಮಪದವಾದರೆ, ಅಂದ್ರೆ ಧಾತುವಿನ ಮೂಲಕವಾಗಿ ನಾಮಪದವಾದರೆ, ಧಾತು ಇರಬೇಕು, ಅದು ನಾಮಪದವಾಗಿ ಬದಲಾಗಬೇಕು. ಅವಾಗ ಅದೇನಾಗತ್ತೆ? ಕೃದಂತ ಆಗತ್ತೆ. ಈಗ ಇಲ್ಲಿ ಕೃತ್ ಪ್ಲಸ್ ಕ್ರಿಯಾ ಪ್ರಕೃತಿ, ಕ್ರಿಯಾ ಪ್ರಕೃತಿ ಇನ್ the sense ಧಾತು. ಸೊ ಕೃದಂತ ಪದ ಆಯ್ತು. ಇಲ್ಲಿ ನೋಡು ಅಂತಕ್ಕಂಥದ್ದು, ಟ ಅಂತಕ್ಕಂಥದ್ದು. ಸೊ ಇವೆರಡು ಸೇರ ಏನಾಯ್ತು? ನೋಟ. ನೋಟ ಇನ್ the sense ಅದು ನಾಮಪದ. ನೋಡು ಅಂತ ಹೇಳಿದ್ರೆ ಕ್ರಿಯಾಪದ, ನೋಟ ಅನ್ನೋದು ನಾಮಪದವಾಗಿ ಬದಲಾಯ್ತು. ಅಂದ್ರೆ ಧಾತುಗಳಿಗೆ ಕೃತ್ ಪ್ರತ್ಯಯಗಳು ಸೇರಿ ಆಗುವ ನಾಮಪದಗಳಿಗೆ ಕೃದಂತಗಳು ಅಂತ ಹೇಳಿ ಕರೀತಾರೆ. ಕೃತ್ ಪ್ರತ್ಯಯಗಳು ಸೇರ್ಕೊಳ್ಬೇಕು, ಇನ್ the sense ಧಾತು ಸೇರ್ಕೊಳ್ಬೇಕು. ಇದು ನಡೀತಾ ಇರ್ತಕ್ಕಂಥದ್ದನ್ನ ಏನ್ ಮಾಡತ್ತೆ? ಕ್ರಿಯೆಯನ್ನ ಪೂರ್ಣಗೊಳಿಸಲಿಲ್ಲ, ಬದಲಾಗಿ ಅವು ಕ್ರಿಯೆಗೆ ಪೂರಕವಾಗಿರ್ತವೆ. ಅಂದ್ರೆ ಕ್ರಿಯೆ ಏನ್ ನಡೀತಾ ಇದೆಯಲ್ಲ ಆ ಕ್ರಿಯೆಯನ್ನ ಪೂರ್ತಿ ಮಾಡೋದಿಲ್ಲ, ತೋರಿಸ್ತಾ ಹೋಗ್ತಾ ಇದಾವೆ. ಕ್ರಿಯೆಗೆ ಪೂರಕವಾಗಿ ನಿಂತಿರ್ತದೆ, ಅಂದ್ರೆ ಆಗ್ತಾ ಇದೆ ಅನ್ನೋದನ್ನ ತೋರಿಸ್ತಾ ಹೋಗ್ತಾ ಇರತ್ತೆ. ಯಾವುದು? ಕೃದಂತ ಅಂತಕ್ಕಂಥದ್ದು. ಸೊ ಇಲ್ಲಿ ಮುಖ್ಯವಾಗಿ ನಾವು ಕೃದಂತ ಅಂತ ಹೇಳಿ ಏನ್ ಅನ್ಕೋಬೇಕು ಅಂತ ಹೇಳಿದ್ರೆ, ಕೃತ್ ಪ್ರತ್ಯಯಗಳು ಸೇರ್ಕೊಂಡು ಆಗ್ತಕ್ಕಂಥ ನಾಮಪದಗಳಿಗೆ ಕೃದಂತ ಅಂತ ಹೇಳ್ತಾರೆ, ಅಥವಾ ಧಾತು ಪದಗಳು ಸೇರ್ಕೊಂಡು ಆಗ್ತಕ್ಕಂಥದನ್ನ ಕೃದಂತ ಅಂತ ಹೇಳಿ ಕರೀತಾರೆ. ಅಂದ್ರೆ ನಾಮಪದವಾಗಿ ಬದಲಾಗ್ಬೇಕು. ಸೊ ನೇರವಾಗಿ ಅದಾಗತ್ತಾ ಅಂದ್ರೆ ಕ್ರಿಯೆ ಏನ್ ಆಗ್ತಾ ಇದೆಯಲ್ಲ ಅದಕ್ಕೆ ಪೂರಕವಾಗಿ ನಿಂತ್ಕೊಳ್ಳುತ್ತಷ್ಟೆ. ಆ ಪೂರಕವಾಗಿ ನಿಂತ್ಕೊಳ್ತಕ್ಕಂಥದ್ದನ್ನ ಇಲ್ಲಿ ಏನಂತ ಕರೀತಾರೆ ಅಂತ ಹೇಳಿದ್ರೆ ಕೃದಂತ ಅಂತ ಹೇಳಿ ಕರೀತಾರೆ. ಸೊ ಕೃದಂತ ಅನ್ನೋದು ಇವಾಗ ನಾಮಪದವಾಗಿ ಬರ್ತಕ್ಕಂಥದ್ದನ್ನ ಕೃದಂತ ಅಂತ ಕರೆದ್ವಿ. ಹಾಗಾದ್ರೆ ಇದು ಹೆಂಗೆ ಕ್ರಿಯಾಪದ ಆಗತ್ತೆ? ಕೃದಂತ ಅನ್ನೋದು ಹೆಂಗೆ ಕ್ರಿಯಾಪದ ಆಗತ್ತೆ? ಅದಕ್ಕೊಂದು ಸೂತ್ರ ಇದೆ. ಫಸ್ಟ್ ಧಾತು ಆಗ್ಬೇಕು, ಆಮೇಲೆ ಅಖ್ಯಾತ ಪ್ರತ್ಯಯ ಆಗ್ಬೇಕು, ಆಮೇಲೆ ಕಾಲಸೂಚಕ ಪ್ರತ್ಯಯ ಆಗ್ಬೇಕು, ಅದಾದ್ಮೇಲೆ ಕ್ರಿಯಾಪದವಾಗ್ಬೇಕು. ಇಲ್ಲಿ ಧಾತು ಕ್ರಿಯಾಪದದ ಮೂಲ ರೂಪವನ್ನ ನಾವು ಧಾತು ಅಂತ ಹೇಳಿ ಕರಿತೀವಿ. ಆಖ್ಯಾತ ಪ್ರತ್ಯಯ ಅಂತ ಹೇಳಿದ್ರೆ ಕ್ರಿಯಾಪದದ ಕೊನೆಯಲ್ಲಿ ಬರುವ ಪ್ರತ್ಯಯ, ಕ್ರಿಯಾಪದದ ಕೊನೆ ಈ ಏನ್ ಇದ್ ಬರುತ್ತಲ್ವಾ, ಇವೆರಡು ಸೇರಿ ಈ ಪ್ರತ್ಯಯವನ್ನೇ ಆಖ್ಯಾತ ಪ್ರತ್ಯಯ ಅಂತ ಹೇಳಿ ಕರೀತಾರೆ. ಅಂದ್ರೆ ಈಗ ಓಡುವನು ಅಂತ ಅನ್ಕೊಂಡ್ರೆ ಈ ಅನು ಅನ್ನೋದಿದೆಯಲ್ಲ ಇದನ್ನೇ ಆಖ್ಯಾತ ಪ್ರತ್ಯಯ ಅಂತ ಹೇಳಿ ಕರೀತಾರೆ. ಅಂದ್ರೆ ಏನ್ ಹೇಳ್ತಿದ್ದಾರೆ, ಕ್ರಿಯಾಪದದ ಕೊನೆಯಲ್ಲಿ ಬರುವ ಪ್ರತ್ಯಯವನ್ನ ಆಖ್ಯಾತ ಪ್ರತ್ಯಯ ಅಂತ ಹೇಳಿ ಕರೀತಾರೆ. ಸೊ ಧಾತು ಅಂತ ಹೇಳಿದ್ರೆ ಕ್ರಿಯಾಪದದ ಮೂಲ ರೂಪ, ಆಖ್ಯಾತ ಪ್ರತ್ಯಯ ಅಂತ ಹೇಳಿದ್ರೆ ಕ್ರಿಯಾಪದದ ಕೊನೆಯಲ್ಲಿ ಬರ್ತಕ್ಕಂತಹ ಪ್ರತ್ಯಯ, ಕಾಲಸೂಚಕ ಪ್ರತ್ಯಯ ಅಂತ ಹೇಳಿದ್ರೆ ಯಾವ ಸಂದರ್ಭದಲ್ಲಿ ನಡೀತಾ ಇದೆ, ಅದು ಪ್ರೆಸೆಂಟ್ ಅಲ್ಲಿ ನಡೀತಾ ಇದೆಯಾ, ಅಥವಾ ಫ್ಯೂಚರ್ ಅಲ್ಲಿ ನಡೆಯುತ್ತಾ, ಅಥವಾ ಈಗಾಗಲೇ ನಡೆದೋಗಿದ್ಯಾ ಅನ್ನೋ ಕಾಲವನ್ನ ಸೂಚಿಸ್ತದೆ. ಯಾವುದು? ಕಾಲಸೂಚಕ ಪ್ರತ್ಯಯ. ಈ ಮೂರನ್ನೂ ಸೇರ್ಕೊಂಡು ಅದು ಕ್ರಿಯಾಪದವಾಗಿ ಆಗತ್ತೆ. ಸೊ ಹಾಗಾದ್ರೆ ಓದು ಅಂತಕ್ಕಂಥದ್ದು ಧಾತು, ವಾ ಅನ್ನೋದು ಅಖ್ಯಾತ ಪ್ರತ್ಯಯ, ಅನು ಅನ್ನೋದು ಕಾಲಸೂಚಕ. ಯಾವ್ದನ್ನು ಸೂಚಿಸ್ತಾ ಇದೆ? ಪಾಸ್ಟ್ ಅನ್ನು ಸೂಚಿಸ್ತಾ ಇದೆಯಾ, ಪ್ರೆಸೆಂಟ್ ಅನ್ನ ಸೂಚಿಸ್ತಾ ಇದೆಯಾ, ಅಥವಾ ಅದು ಮುಂದಿಂದನ್ನ ಸೂಚಿಸ್ತಾ ಇದೆಯಾ? ಇಲ್ಲಿ ಓದುವನು ಅಂದ್ರೆ ಈಗ ಪ್ರೆಸೆಂಟಿಗೆ ತೋರಿಸ್ತಾ ಇದೆ. ಮಾಡು ವ ಅನು ಮಾಡುವನು, ತಿನ್ನು ವ ಅನು ತಿನ್ನುವನು. ಸೊ ಇಲ್ಲಿ ಮೂರು ಕ್ರಿಯಾಪದಗಳನ್ನ ನಾವು ನೋಡಿದ್ವಿ. ಸೊ ಇಲ್ಲಿ ಇವಾಗ ನಾವೇನ್ ಮಾಡಿದ್ವಿ, ಅದೊಂದು ಕೃದಂತ ಕ್ರಿಯಾಪದವಾಗಿ ಹೆಂಗ್ ಬದಲಾಗತ್ತೆ ಅನ್ನೋದನ್ನ ನಾವು ನೋಡಿದ್ವಿ. ಈಗ ಕೃದಂತ ಕೃದಂತ ಪದವಾಗೋದು ಹೇಗೆ? ಸೊ ಧಾತು, ಕಾಲಸೂಚಕ ಪ್ರತ್ಯಯ, ಕೃತ್ ಪ್ರತ್ಯಯ, ಆಮೇಲೆ ಕೃದಂತ ಪದ. ಓದು ಅಂತಕ್ಕಂಥದ್ದು ಧಾತು ಆಯ್ತು, ಕಾಲಸೂಚಕ ಪ್ರತ್ಯಯ ವಾ ಆಗಿದೆ, ಕೃತ್ ಪ್ರತ್ಯಯ ಆ ಆಗಿದೆ, ಓದುವ ಆಯ್ತು ಸೇರಿಸಿದಾಗ. ಮಾಡು ವ ಅ ಮಾಡುವ. ಸಾಧಿತ ನಾಮಪದಗಳನ್ನು ರಚಿಸುವಾಗ ಕೆಲವು ಧಾತುಗಳಿಗೆ ಅ, ಟ, ಪು, ತ, ಗೆ, ಉತ್ತ, ಕೆ ಮೊದಲಾದ ಕೃತ್ ಪ್ರತ್ಯಯಗಳು ಸೇರಿ ಆಗುವ ನಾಮಪದಗಳಿಗೆ ಕೃದಂತಗಳೆನ್ನುವರು. ಅಂದ್ರೆ ಈ ಅಕ್ಷರಗಳು ಬರ್ತಕ್ಕಂತಹ ಪದಗಳಿಗೆ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಕೃದಂತಗಳು. ಈ ಅಕ್ಷರಗಳಿಂದ ಸೇರಿ ಆಗ್ತಕ್ಕಂಥ ನಾಮಪದಗಳಿಗೆ ಕೃದಂತಗಳು ಅಂತ ಹೇಳಿ ಕರೀತಾರೆ. ಯಾವ್ದ್ಯಾವ್ದು? ಆ, ಟ, ಪು, ತ, ಗೆ, ಉತ್ತ, ಅಲಿಕ್ಕೆ ಅಂತಕ್ಕಂತಹ ಪದಗಳು ಮೊದಲಾದ ಪದಗಳು ಸೇರ್ಕೊಂಡು ಆಗ್ತಕ್ಕಂಥ ನಾಮಪದಗಳಿಗೆ ಕೃದಂತಗಳು ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಇದ್ರಲ್ಲಿ ಏನಿದೆ ಅಂತ ಹೇಳಿದ್ರೆ ಕೃದಂತದಲ್ಲಿ ಮೂರು ವಿಧಗಳಿವೆ. ಯಾವ್ದ್ಯಾವ್ದು? ಒಂದು ಕೃದಂತ ನಾಮ. ಸೊ ಕೃದಂತ ನಾಮ ಅಂತ ಹೇಳಿದ್ರೆ ಏನು? ಧಾತುಗಳಿಗೆ ಕರ್ತೃ ಮೊದಲಾದ ಅರ್ಥದಲ್ಲಿ ಸಾಮಾನ್ಯವಾಗಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಆ ಪ್ರತ್ಯಯ ಸೇರಿ ನಾಮಪದವಾದರೆ ಅದು ಕೃದಂತ ನಾಮಪದವಾಗಿದೆ. ಜೊತೆಗೆ ಧಾತುವಿಗೂ ಮತ್ತು ಕೃತ್ ಪ್ರತ್ಯಯಕ್ಕೂ ಮಧ್ಯದಲ್ಲಿ ಕಾಲಸೂಚಕ ಪ್ರತ್ಯಯಗಳು ಸೇರಿಕೊಂಡು ಕೃದಂತ ನಾಮಗಳಾಗುತ್ತವೆ ಅಂತ ಹೇಳಿದ್ರೆ, ಈಗ ಧಾತು ಇದೆ ಪ್ಲಸ್ ಅದಕ್ಕೆ ಕೃತ್ ಪ್ರತ್ಯಯ ಸೇರ್ಕೊಂಡು ಆಮೇಲೆ ಕಾಲಸೂಚಕ ಪ್ರತ್ಯಯ ಸೇರ್ಕೊಂಡಾಗ ಇದು ಕೃದಂತ ನಾಮ ಅಂತ ಹೇಳಿ ಕರೀತಿದ್ದಾರೆ. ಅಂದ್ರೆ ಮೊದಲ ವಿಧ ಯಾವುದು? ಕೃದಂತ ನಾಮ. ಕೃದಂತ ನಾಮಕ್ಕೆ ಏನೇನ್ ಬರಬೇಕು? ಷಷ್ಠಿ ವಿಭಕ್ತಿ ಪ್ರತ್ಯಯದ ಆ ಅನ್ನೋ ಒಂದು ಪ್ರತ್ಯಯ ಬಂದು ಸೇರ್ಕೋಬೇಕು. ಅದು ಎಲ್ಲಿ ಬರುತ್ತೆ? ಕೃತ್ ಪ್ರತ್ಯಯದಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಅದ್ರ ಜೊತೆಗೆ ಇನ್ನೇನಿರ್ಬೇಕು ಇದ್ರಲ್ಲಿ ಅಂತ ಹೇಳಿದ್ರೆ ಧಾತು, ಕೃತ್ ಪ್ರತ್ಯಯ ಮತ್ತೆ ಕಾಲಸೂಚಕ ಪ್ರತ್ಯಯ ಇದಿದ್ದಾಗ ಮಾತ್ರ ಅದು ಕೃದಂತ ನಾಮ ಆಗ್ತದೆ. ಅದನ್ನ ನಾವು ಕೃದಂತ ನಾಮದಲ್ಲಿ ಒಂದು ಉದಾಹರಣೆಯನ್ನು ನೋಡೋದ್ರ ಮೂಲಕವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಇಲ್ಲಿ ವರ್ತಮಾನ ಕಾಲವನ್ನ ತೋರಿಸ್ತಾ ಇದ್ದಾರೆ. ಯಾವುದು? ಧಾತು, ಕಾಲಸೂಚಕ ಪ್ರತ್ಯಯ, ಪ್ರತ್ಯಯ, ಕೃದಂತ ವರ್ತಮಾನ ನಾಮಪದ. ಸೊ ಮಾಡು ಅನ್ನೋದು ಧಾತು, ವಾ ಅನ್ನೋದು ಕಾಲಸೂಚಕ. ಇಲ್ಲಿ ನಾವು ಏನ್ ತಿಳ್ಕೊಬೇಕಾಗಿದೆ? ವರ್ತಮಾನ, ಭೂತ ಮತ್ತೆ ಭವಿಷ್ಯತ್.
ವರ್ತಮಾನದಲ್ಲಿ ನಾವು ವಾ ಅಕ್ಷರವನ್ನ ಬಳಸ್ತೀವಿ ಕಾಲಸೂಚಕಕ್ಕೆ, ಭೂತದಲ್ಲಿ ದ, ಇದರಲ್ಲಿ ಭವಿಷ್ಯತ್ತಲ್ಲಿ ಥಾನೆ, ಉತ್ತ. ಸೊ ಈಗಾದ್ರೂ ಬರ್ಕೊಳ್ಳೋಣ ಉತ್ತ. ಇದನ್ನ ಅಂದ್ರೆ ಈ ಮೂರು ಅಕ್ಷರಗಳ ಮೇಲೆ ನಾವು ಇದು ಯಾವ ಕಾಲದಲ್ಲಿ ಆಗ್ತಾ ಇದೆ, ವರ್ತಮಾನ ಕಾಲದಲ್ಲಿ ಆಗ್ತಿದ್ಯಾ, ಭೂತಕಾಲದಲ್ಲಿ ಆಗ್ತಿದ್ಯಾ, ಭವಿಷ್ಯತ್ ಕಾಲದಲ್ಲಿ ಆಗ್ತಿದ್ಯಾ ಅನ್ನೋದು ಗೊತ್ತಾಗ್ಬಿಡತ್ತೆ. ಇಲ್ಲಿ ನಾವು ಏನ್ ನೋಡ್ತಾ ಇದೀವಿ, ಮಾಡು, ಕಾಲಸೂಚಕ ಪ್ರತ್ಯಯ ವಾ ಇದೆ, ಪ್ರತ್ಯಯ ಆ ಇದೆ. ಕೃದಂತ ವರ್ತಮಾನದಲ್ಲಿ ಏನಾಯ್ತು, ಮಾಡುವ. ಮಾಡುವ ಇನ್ the sense ವರ್ತಮಾನದಲ್ಲಿ ಮಾಡ್ತೀವಿ ಅಂತ ಅರ್ಥ, ಅಂದ್ರೆ ಈಗ ಮಾಡ್ತೀವಿ. ಓದು ವ ಆ ಓದುವ, ತಿನ್ನು ಆ ಅ ವ ಆ ತಿನ್ನುವ, ಇದು ವರ್ತಮಾನದಲ್ಲಿ ಸೂಚಿಸ್ತಾ ಇರ್ತಕ್ಕಂತಹ. ನೆಕ್ಸ್ಟ್ ಅದೇ ಕೃದಂತ ಭೂತಕಾಲವನ್ನ ನಾವು ನೋಡೋದಾದ್ರೆ ಧಾತು, ಕಾಲಸೂಚಕ ಪ್ರತ್ಯಯ, ಪ್ರತ್ಯಯ ಕೃದಂತ ಭೂತಕಾಲ. ಅವಾಗ್ಲೇ ಹೇಳಿದ್ನಲ್ಲ ಇಲ್ಲಿದೆಯಾ, ಅಂದ್ರೆ ಭೂತಕ್ಕೆ ಯಾವ ಅಕ್ಷರ ಬರಬೇಕು, ಧ ಅನ್ನೋ ಅಕ್ಷರ ಬರ್ಬೇಕು. ಧ ಅಂತ ಹೇಳಿದ್ರೆ ಪಾಸ್ಟಿಗೆ ಬಂತು, ಅದಕ್ಕೆ ಮಾಡು ದ ಆ ಮಾಡಿದ, ಓದು ದ ಆ ಓದಿದ, ಬರೆ ದ ಆ ಬರೆದ. ಇಲ್ಲೇನಾಯ್ತು, ಕಾಲಸೂಚಕ ಪ್ರತ್ಯಯ ಮಾತ್ರ ಒಂದು ಚೇಂಜ್ ಆಯ್ತು. ಇಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯದ ಆ ಪ್ರತ್ಯಯ ಬರ್ತಾ ಇದೆ. ಸೊ ಇಲ್ಲಿ ಕಾಲಸೂಚಕ ಪ್ರತ್ಯಯದಲ್ಲಿ ಅವಾಗ್ಲೇ ಹೇಳ್ದ ಹಾಗೆ ವಾ ಬಂತು ಅಂತ ಹೇಳಿದ್ರೆ ಅದು ವರ್ತಮಾನ ಕಾಲ, ಧಾ ಬಂತು ಅಂತ ಹೇಳಿದ್ರೆ ಭೂತಕಾಲ, ಆಮೇಲೆ ಉತ್ತ ಬಂತು ಅಂತ ಹೇಳಿದ್ರೆ ಭವಿಷ್ಯತ್ ಕಾಲ. ಸೊ ಈಗ ಕೃದಂತ ವರ್ತಮಾನ ಕಾಲದನ್ನು ನೋಡಿದ್ವಿ, ಕೃದಂತ ಭೂತಕಾಲವನ್ನ ನೋಡಿದ್ವಿ, ಅದಾದ್ಮೇಲೆ ಕೃದಂತ ನಿಷೇಧ. ಸೊ ಇಲ್ಲಿ ಏನು ಇಲ್ವೇ ಇಲ್ಲ ಅನ್ನೋದನ್ನ ತೋರಿಸ್ಬೇಕು ಇವಾಗ. ಇನ್ the sense ಅಲ್ಲಿಲ್ಲ, ಏನು ಆಗ್ತಾ ಇಲ್ಲ ಅಂದ್ರೆ ಕೃದಂತ ನಾಮದಲ್ಲಿ ಮೂರ್ ಬರ್ತಾ ಇದೆ. ಯಾವ್ದ್ಯಾವ್ದು? ಒಂದು ವರ್ತಮಾನದ್ದು, ಒಂದು ಭೂತಕಾಲದ್ದು, ಇನ್ನೊಂದು ನಿಷೇಧ ರೂಪದ ಕೃದಂತಗಳನ್ನ ಇಲ್ಲಿ ತೋರಿಸ್ತಾ ಹೋಗ್ತಾ ಇದ್ದಾರೆ. ಸೊ ಈಗ ಕೃದಂತ ನಿಷೇಧದಲ್ಲಿ ಧಾತು, ಕಾಲಸೂಚಕ ಪ್ರತ್ಯಯ, ಪ್ರತ್ಯಯ, ಕೃದಂತ ನಿಷೇಧ, ನಾಮಪದ. ಇಲ್ಲಿ ಮಾಡು ಅನ್ನೋದು ದ, ಅದಾದ್ಮೇಲೆ ಅದ, ಆ, ಮಾಡದ, ಏನು ಮಾಡ್ತಾ ಇಲ್ಲ ಅವನು. ಸೊ ಮಾಡದೇ ಇರ್ತಕ್ಕಂಥದ್ದನ್ನ ಸೂಚಿಸುವಂಥದ್ದು ಯಾವುದು? ಯಾವುದು? ಕಾಲಸೂಚಕ ಪ್ರತ್ಯಯದಲ್ಲಿ ಅದ ಬಂದಿದೆ. ಮಾಡದ ಅಂತ ಹೇಳಿದ್ರೆ ಅವನೇನು ಮಾಡೋದಿಲ್ಲ. ಬರೆ, ಅದ, ಆ, ಬರೆಯದ. ನೋಡು, ಅದ, ಆ, ನೋಡದ. ಸೊ ಈ ತರ ನಾವು ನೋಡಿದಾಗ ಇದು ಕೃದಂತ ನಿಷೇಧ ಪದಗಳನ್ನ ಇಲ್ಲಿ ಸೂಚಿಸ್ತಾ ಹೋಗ್ತಾ ಇದೆ. ಹಾಗಾದ್ರೆ ಎರಡನೇ ವಿಧ ಯಾವುದು ಅಂತ ಹೇಳಿದ್ರೆ ಕೃದಂತ ಭಾವನಾಮಗಳು. ಕೃದಂತ ಭಾವನಾಮಗಳು, ಅಲ್ಲಿ ಕೃದಂತ ನಾಮಪದವನ್ನು ನೋಡಿದ್ವಿ, ಇಲ್ಲಿ ಭಾವನಾಮಗಳು ಅಂತ ಹೇಳಿ ಕರಿತಾ ಇದೀವಿ. ಭಾವನೆಗಳನ್ನ ಇಲ್ಲಿ ಸೂಚಿಸ್ತಾ ಹೋಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ಯಾವ ಭಾವಾರ್ಥದಲ್ಲಿ ಕಾಣ್ತಾ ಹೋಗ್ಬೇಕಾಗತ್ತೆ. ಧಾತುಗಳಿಗೆ ಭಾವಾರ್ಥದಲ್ಲಿ ಈಕೆ, ಈಗೆ, ಗೆ, ತ, ಟ, ಪು, ಒಳಿಕೆ ಮೊದಲಾದ ಪ್ರತ್ಯಯಗಳು ಸೇರಿರುವ ಪದವಾದರೆ ಅದನ್ನ ಕೃದಂತ ನಾಮ ಭಾವನಾಮಗಳು ಅಂತ ಹೇಳಿ ಕರೀತಾರೆ.
ಕೃದಂತ ನಾಮಪದ ಅಥವಾ ಭಾವನಾಮವನ್ನ ನಾವು ಗುರುತಿಸಿದೀವಿ ಅಂತ ಹೇಳಿದ್ರೆ ಅಲ್ಲಿ ಏನಾಗಿರ್ಬೇಕು? ಇಕೆ, ಇಗೆ, ಗೆ, ತ, ಟ, ಪು, ಒಳಿಕೆ ಈ ಮೊದಲಾದ ಪ್ರತ್ಯಯಗಳು ಸೇರಿ ಆಗಿರ್ತಕ್ಕಂಥದ್ದನ್ನ ಕೃದಂತ ನಾಮ ಭಾವನಾಮಗಳು ಅಂತ ಹೇಳಿ ಕರೀತಾರೆ. ಉದಾಹರಣೆಯನ್ನು ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಸೊ ಇಲ್ಲಿ ಧಾತು, ಕೃತ್ ಪ್ರತ್ಯಯ, ಕೃದಂತ, ಭಾವನಾಮ. ಇಲ್ಲಿ ಓಡು ಅನ್ನೋದಿದೆ, ಟ ಅನ್ನೋದು ಕೃತ್ ಪ್ರತ್ಯಯ. ಸೊ ಅದೇನಾಯ್ತು? ಓಟ ಆಯ್ತು. ಅಂಜು ಪ್ಲಸ್ ಇಕೆ ಅಂಜಿಕೆ, ಉಡು ಪ್ಲಸ್ ಗೆ ಉಡುಗೆ, ಅಡು ಪ್ಲಸ್ ಗೆ ಅಡುಗೆ, ಮಾಡು ಪ್ಲಸ್ ಇಕೆ ಮಾಡುವಿಕೆ, ನೆನೆ ಪ್ಲಸ್ ಪು ನೆನಪು. ಸೊ ಹೀಗೆ ಧಾತುವಿಗೆ ಕೃತ್ ಪ್ರತ್ಯಯ ಸೇರ್ತು. ಆ ಸೇರೋದ್ರ ಮೂಲಕವಾಗಿ ಉಂಟಾಗಿರೋದು ಯಾವುದು ಅಂತ ಹೇಳಿದ್ರೆ ಕೃದಂತ ಭಾವನಾಮ. ಈ ಭಾವನಾಮಗಳು ಕೃದಂತದಲ್ಲಿ ನೋಡ್ತಾ ಹೋಗ್ತಾ ಇದ್ದೇವೆ. ನೆಕ್ಸ್ಟ್ ಮೂರನೇ ಒಂದು ವಿಧ ಯಾವುದು ಅಂತ ಹೇಳಿದ್ರೆ ಕೃದಂತಾವ್ಯಯಗಳು. ಕೃದಂತಾವ್ಯಯ, ಇಲ್ಲಿ ಕೃದಂತ ಪ್ಲಸ್ ಅವ್ಯಯ ಅಂತ ಬರ್ದಿದೆ. ಸೊ ಅವ್ಯಯ ಅಂತ ಹೇಳಿದ್ರೆ ಯಾವತ್ತಿಗೂ ಬದಲಾಗದೆ ಇರ್ತಕ್ಕಂಥದ್ದನ್ನ ನಾವು ಅವ್ಯಯ ಅಂತ ಹೇಳಿ ಕರಿತೀವಿ. ಸೊ ಕೃದಂತಾವ್ಯಯ ಅಂತ ಹೇಳಿದ್ರೆ ಧಾತುಗಳಿಗೆ ಉತ್ತ, ಅದೇ, ಅಲಿಕೆ, ಈ, ಧು ಮೊದಲಾದ ಪ್ರತ್ಯಯಗಳು ಸೇರಿ ಸಾಧಿತ ನಾಮ ಪದವಾದರೆ ಅದನ್ನ ಕೃದಂತಾವ್ಯಯ ಅಂತ ಹೇಳಿ ಕರೀತಾರೆ. ಉತ್ತ, ಅದೇ, ಅಲಿಕೆ, ಈ, ಧು ಮೊದಲಾದ ಪ್ರತ್ಯಯಗಳು ಸೇರ್ಕೊಂಡು ಸಾಧಿತ ನಾಮ ಆಗಬೇಕು. ಅಂದ್ರೆ ಅವಾಗ್ಲೇ ಹೇಳ್ದಲ್ಲ, ಕನ್ನಡ ಪ್ಲಸ್ ಹೀಗೆ ಈಗ ಕನ್ನಡಿಗ, ಇದನ್ನ ಸಾಧಿಸ್ತೀವಿ. ಕನ್ನಡ ಅನ್ನೋದು ಒಂದು ನಾಮಪದ, ಸಹಜವಾಗಿ ಬಂದಿರತಕ್ಕಂಥದ್ದು. ಇದನ್ನ ಸಾಧಿತ ನಾಮಪದ ಆಗ್ಬೇಕು ಅಂತ ಹೇಳಿದ್ರೆ ನಾವು ಹೀಗೆ ಈಗವನ್ನ ಸೇರ್ಸಿದ್ವಿ. ಸೊ ಆ ತರ ಸಾಧಿತ ಪದವಾದ್ರೆ ಮಾತ್ರ ಇದು ಕೃದಂತಾವ್ಯಯ ಅನ್ನೋದನ್ನ ಹೇಳ್ತೀವಿ. ಹಾಗಾದ್ರೆ ಉದಾಹರಣೆ ಏನು? ಧಾತು, ಕೃತ್ಪ್ರತ್ಯಯ, ಕೃದಂತಾವ್ಯಯ. ಮಾಡು ಅಂತಕ್ಕಂಥದ್ದು ಧಾತು, ಕೃತ್ಪ್ರತ್ಯಯ ಯಾವ್ದಿದೆ? ಉತ್ತ ಇದೆ, ಅದನ್ನ ಮಾಡುತ್ತಾ. ಬರೆ, ಅದನ್ನ ಧೂ ಬರೆದು. ಸೊ ಇದು ಕೃದಂತಾವ್ಯಯ, ಬದಲಾಗೋದಿಲ್ಲ. ಸೊ ನೆಕ್ಸ್ಟ್ ಯಾವುದು? ಅಲ್ಲೇ ಇದೆಯಲ್ಲ, ಕೇಳು, ಅಲಿಕೆ, ಕೇಳಲಿಕ್ಕೆ, ಓದು, ಉತ್ತ, ಓದುತ್ತ. ಸೊ ಇದು ಕೃದಂತಾವ್ಯಯದಲ್ಲಿ ಬಂದಿರತಕ್ಕಂತಹ ಕೆಲವೊಂದಷ್ಟು ಉದಾಹರಣೆಗಳು. I hope ಇವತ್ತಿನ ತರಗತಿ ಕೃದಂತಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮೂರು ವಿಧಗಳನ್ನ ನಾವು ನೋಡಿದ್ವಿ. ಸೊ ಕೃದಂತಗಳಲ್ಲಿ ಏನು ಡೌಟ್ ಇಲ್ಲ ಅಂತ ಹೇಳಿ ಅನ್ಕೊಂಡಿದ್ದೇನೆ, ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅರ್ಥ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರಿಗಾದ್ರೂ ಶೇರ್ ಮಾಡೋದ್ರ ಮೂಲಕವಾಗಿ ನಮ್ಮನ್ನ ಪ್ರೋತ್ಸಾಹಿಸಿ, ಮತ್ತೆ ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ ಇವತ್ತಿನ ತರಗತಿ ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಅನ್ಕೊಂಡು ಇವತ್ತಿನ ತರಗತಿನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you.